ಇಲ್ಲ ಅಶೋಕ್ ಮಾತಾಡಿ, ನೆಕ್ಸ್ಟ್ ನಲ್ಲಿ ನೋಡುವ.
ಅಲ್ಲಲ್ಲ ಅಧ್ಯಕ್ಷರೇ, ನಾನು ನಿಯಮ
One second.
60ರಲ್ಲಿ ಪ್ರಸ್ತಾವನೆಯನ್ನು ತಂದಿದ್ದೇನೆ.
ಆಯ್ತು, ಗೊತ್ತಾಗುತ್ತೆ. ಓಕೆ,
ಅದನ್ನ ಪ್ರಿಲಿಮಿನರಿ ಸಬ್ಮಿಷನ್ ಮಾಡೋದಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ತಾ ಇದ್ದೀನಿ.
ಈಗ ನಾನು ನಿಮ್ಮ ನಿಲುವಳಿ ಸೂಚನೆ ನೋಡಿದ್ದೇನೆ 60 ಅಡಿಯಲ್ಲಿ, ಮತ್ತು ಅದು ಈ ವ್ಯಾಪ್ತಿಗೆ ಇವತ್ತು ಬರುವುದಿಲ್ಲ. ಮತ್ತು ನಿಮಗೆ ಚರ್ಚೆ ಬೇಕಾದ್ರೆ ನಾನು ಚರ್ಚೆಗೆ ಇದನ್ನು ಕನ್ವರ್ಟ್ ಮಾಡಿ ಕೊಡ್ತೇನೆ.
ಅಲ್ಲಲ್ಲ, ನಾನು ತಂದಿರ್ತಕ್ಕಂಥದ್ದು ನಿಯಮ 60 ಅಡಿನಲ್ಲಿ ಪ್ರಿಲಿಮಿನರಿ ಸಬ್ಮಿಷನ್ಗೆ ಅವಕಾಶ ಕೊಡಿ. ಆಮೇಲೆ ನೀವು ಅದನ್ನ ಕನ್ವರ್ಟ್ ಮಾಡೋದು
ನಮಗೆ ನಿನ್ನೆ ನೀವು ಪ್ರಿಲಿಮಿನರಿ
ಈಗ
ಬಿಡೋದು ನಿಮಗೆ ಬಿಟ್ಟದ್ದು, ನಿಮ್ಮ ಪರಮಾಧಿಕಾರ.
ಪರ್ಮಿಷನ್ಗೆ 60ರಲ್ಲಿ ಕೊಡ್ಲಿಲ್ಲ, ಡೈರೆಕ್ಟ್ 16 ಕನ್ವರ್ಟ್ ಮಾಡಿದಿರಿ.
ಆಯ್ತು, ಈಗ ನನ್ನ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಿ? ನಾನು ಮಾತಾಡ್ತೇನೆ ಅಲ್ಲ. ಈಗ ನಿಮ್ಮ ನಿಲುವಳಿ ಸೂಚನೆ ನೋಡಿದ್ದೇನೆ, ಇದು ನಿಲುವಳಿ ಸೂಚನೆ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಇದಕ್ಕಾಗಿ ಅದಕ್ಕೆ ನಿಮಗೆ ಇದಾದ ತಕ್ಷಣ ನಮ್ಮ ಈ ಒಂದು ಏನು ಚರ್ಚೆ ನಡೀತಾ ಆದ ತಕ್ಷಣ ನಿಮಗೆ ಬಹುಶಃ ನಾನು ಚರ್ಚೆ ಮಾಡ್ಲಿಕ್ಕೆ ಕೊಡ್ತೇನೆ.
ಅಲ್ಲಲ್ಲ, ನಿಯಮದ ಪ್ರಕಾರ ಕಲಾಪಗಳ ಮುಗಿದ ತಕ್ಷಣ ನಾವು ನಿಯಮ 60ನ್ನ ಇದರ ಮಹತ್ವನ ಕಳಿಬೇಡಿ. ಇದಕ್ಕೆ ಬಹಳ ಘನವತ್ತ ಮಹತ್ವ ಇದೆ. ನೀವು ಈ ಮಹತ್ವನ ಗಾಳಿ ತೂರಿ ಎಲ್ಲೋ ಒಂದ್ ಕಡೆ ನೀವು ಸದನ ನಡೆಸ್ತಕ್ಕಂಥದ್ದು ನನಗೆ ಎಲ್ಲ ಒಂಥರ ನಿಯಮಾವಳಿಗಳ ಬಾಹಿರ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ಬೇಕಾಗುತ್ತೆ.
ಓಕೆ,
ದಯಮಾಡಿ ನಿಯಮ 60ರ ಪ್ರಕಾರ ನಾನು
ಮಾತಾಡ್ಲ?
ಸಭಾಧ್ಯಕ್ಷರೇ, ಏನಿಲ್ಲ, ಸಕಲೇಶ್ಪುರದ ಒಂಚೂರು ಸಭಾಧ್ಯಕ್ಷರೇ,
ತಂದಿರ್ತಕ್ಕಂಥ ಪ್ರಿಲಿಮಿನರಿ ಸಬ್ಮಿಷನ್ಗೆ ಅವಕಾಶ ಕೊಡಿ. ನಾನು
ಈಗ ನಿಯಮ ಏನು ಗೊತ್ತುಂಟಾ? ನಿಯಮ ಕರೆಕ್ಟ್ ಆದ ನಿಯಮ ಏನು ಗೊತ್ತುಂಟಾ? ಇಲ್ಲಿ ಅಧ್ಯಕ್ಷ ಇಲ್ಲ ಕೇಳಬೇಕು. ಈಗ ಕೂತ್ಕೊಳ್ಳಿ ನೀವು ಮಾತಾಡಿ.
ನೀವು ಹೇಳಿದಾಗೆಲ್ಲ ಅಧ್ಯಕ್ಷ ಹೇಳಿದಾಗ ಕೇಳ್ಬೇಕು.
ಆಯ್ತು, ಮತ್ತೆ ಕೊಡ್ತೇನೆ ನಾನು ಮಾತಾಡ್ಲಿಕ್ಕೆ.
ಶಿವಲಿಂಗೇಗೌಡ್ರೆ,
ಸಭಾಧ್ಯಕ್ಷರೇ, ಸಕಲೇಶ್ಪುರದಲ್ಲಿ ಎಸಿ ಆಫೀಸ್ ಜಪ್ತಿ ಆಗಿದೆ.
ಆಯ್ತು, ಮಾತಾಡ್ತೇನೆ,
ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ.
ನಾನು ಅದನ್ನು ಕನ್ವರ್ಟ್ ಮಾಡಿ ಕೊಟ್ಟಿದ್ದೇನೆ. ಆದ ತಕ್ಷಣ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಆಯ್ತು ಆಯ್ತು, ಏಸು ಮತ್ತೆ ಬರ್ತಾರೆ.
ಮುಗಿಸ್ಬಿಡ್ತೀನಿ ಆಮೇಲೆ. ಎಸಿ ಕಡಿಮೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಸಕಲೇಶ್ಪುರದಲ್ಲಿ ಎಸಿ ಆಫೀಸು.